Hello friends, ಎಲ್ರಿಗೂ ನಮಸ್ಕಾರ. Welcome to my Study Starters YouTube channel. So ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಟಿನ್ಯೂ ನೋಡಿ. ಹಾಗೂ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ POST OFFICE ಹುದ್ದೆಗೆ ಬಹಳ ಜನ ಯಾವ ಜಿಲ್ಲೆಗೆ ಹಾಕಿದರೆ ಸೂಕ್ತ ಅಂತ ಬಹಳ ಜನ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ತಾಯಿದ್ರಿ. ಸೊ ಈಗಾಗಲೇ ಇದ್ರ ಮೇಲೆ ನಾನು ವಿಡಿಯೋನ ಕಂಪ್ಲೀಟಾಗಿ ಮಾಡಿದ್ದೇನೆ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಕಟಾಪ್ ನಿಲ್ಲಬಹುದು ಅಂತ. ಸೊ ಇದಕ್ಕೂ ಮೇಲಾಗಿ ನಿಮಗೆ ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಅಥವಾ ಯಾವ ಜಿಲ್ಲೆಗೆ ಹಾಕಬೇಕು ಅನ್ನೋದು, ಪರ್ಸೆಂಟೇಜ್ ಕಡಿಮೆ ಅಥವಾ ಜಾಸ್ತಿ, ಮತ್ತು ನಿಮ್ಮ ಜಿಲ್ಲೆಗೆ ಸಮೀಪ ಇದ್ದಂತಹ ಊರುಗಳಿಗೆ ಹಾಕಬೇಕಾದ್ರೆ, ಸೊ ಇನ್ನೂ ಏನಾದರೂ ಡೌಟ್ಗಳಿದ್ದರೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ನೀವು ಮೆಸೇಜ್ ಮಾಡಿ ಕೇಳ್ಬೋದು. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ನೀವು ನೋಡಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಅಲ್ಲಿ ನನ್ನ ಪರ್ಸ್ನಲ್ I D ಇದೆ, ಸೊ ನೀವು ಅದಕ್ಕೆ ಮೆಸೇಜನ್ನು ಮಾಡಿ ಕೇಳ್ಬೋದು. ಸೊ ಈ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ದಲ್ಲಿ ಪರ್ಸ್ನಲ್ I ಡಿಯನ್ನು ಕೊಟ್ಟಿರ್ತೇನೆ. ಸೊ ನೀವು ಡೈರೆಕ್ಟಾಗಿ ಅದನ್ನ ಟೆಲಿಗ್ರಾಮ್ದಲ್ಲಿ ಹೋಗಿ ಪರ್ಸ್ ಪರ್ಸ್ನಲ್ I ಡಿಯನ್ನು ಹಾಕಿ ನೀವು ಅಲ್ಲಿ ಮೆಸೇಜ್ ಮಾಡ್ಬೋದು. ಸೊ ಈ ಪಿ ಡಿ ಎಫ್ ಬೇಕಾದರೆ ನೀವು ನನ್ನ ಚಾನಲ್ನಲ್ಲಿ ಹೋಗಿ ಮೆಸೇಜ್ ಮಾಡಿ ಪಡೆದುಕೊಳ್ಳಿ. ಸೊ ಕಮೆಂಟ್ ಬಾಕ್ಸ್ನಲ್ಲಿ ಯಾರು ಯಾವ್ಯಾವ ಜಿಲ್ಲೆಗೆ ಹಾಕಬೇಕಂತ ಅಲ್ಲಿ ಏನು ಕಮೆಂಟ್ ಮಾಡಬೇಡಿ. ಸೊ ಕಮೆಂಟ್ ಜಾಸ್ತಿ ಬರ್ತವೆ, ನಂಗೆ ಕಮೆಂಟ್ ಮಾಡೋಕ್ಕೆ ಅಲ್ಲಿ ಆಗೋದಿಲ್ಲ. So thank you so much.